ಅಯ್ಯೋ, ರೈತರಿಗೆ ದ್ರೋಹ ಮಾಡಿದ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಜಲಾಶಯ ರಿಪೇರಿ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಜಲಾಶಯ ದುರಸ್ತಿ ಮಾಡಿದ ರಾಜ್ಯ ಸರ್ಕಾರಕ್ಕೆ, ರೈತನಿಗೆ ಮೋಸ ಮಾಡಿದ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ.
ರೈತರನ್ನು ಕಡೆಗಣಿಸುತ್ತಿರುವ ಕರ್ನಾಟಕ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ.
ದುರಸ್ತಿ ಆಗಿದೆ. ಇದಕ್ಕೂ ನಮ್ಮನ್ನು ಅವಾಯ್ಡ್ ಮಾಡ್ಬೇಕಂತಂದು ಏನಪ್ಪ ಮೀಡಿಯಾ ಸ್ನೇಹಿತರು, ನಾವು ಬರಬಾರ್ದು ಅಂತಂದು ಜೊತೆ ಮೀಡಿಯಾಕ್ಕೆ ಬಹಳ ದುರಸ್ತಿ ಮಾಡ್ಬೇಕಂತ ಅಲ್ಲಿ ಒಳಗೆ ಮೊದಲು ಈ ಬಟ್ಟೆ ತ್ಯಾಪೆ ಹಾಕಿದಂಗೆ ನಮ್ಮ ಯಜಮಾನ್ ಹತ್ತಲ್ಲ, ಗೋಣಿ ಚೀಲ ತ್ಯಾಪೆ ಹಾಕ್ಯಾರೆ. ಈ ತ್ಯಾಪೆ ಹಾಕಿ ಸರಿಯಾಗಬೇಕಂದ್ರೆ ಕಾಂಕ್ರೀಟ್ ಹಾಕ್ಲೇಬೇಕು ಎಮರ್ಜೆನ್ಸಿಗೆ.
ಮೇಲ್ ಮೇಲ್ ಮಾತಾಡೋಣ ಬರ್ರಿ.
ಎಕ್ಸ್ಪರ್ಟ್ಸ್ ಬೇಕು ಇದಕ್ಕೆಲ್ಲ, ಅರ್ಥ ಆಗುತ್ತೆ ನಿಮಗೆ.
ಹ್ಮ್ ಬರ್ರಿ ಅಣ್ಣ, ಮೇಲ್ ಮಾತಾಡೋಣ.